Good morning, welcome back to my new blog. ಇದು ಬ್ಲಾಗ್ ಬಂದು ಶನಿವಾರದ, ಅಲ್ಲ ಸಾರಿ, ಶುಕ್ರವಾರದ ಬ್ಲಾಗ್, ವೈಕುಂಠ ಏಕಾದಶಿದು. ಒಂದಿನ ಲೇಟ್ ಆಯಿತು ಹಾಕಲಿಕ್ಕೆ, ಬಟ್ ಹಾಕಬೇಕು ಅನ್ನೋದಿತ್ತು, ಅದಕ್ಕೋಸ್ಕರ ಒಂದಿನ ಲೇಟ್ ಆದರೂ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಏನಂದರೆ ಇದು ವೈಕುಂಠ ಏಕಾದಶಿ ಹಾಸನಲ್ಲಿ ತುಂಬ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ಕೆಲವು ಒಂದೇ ಸೀತಾರಾಮಯ್ಯ ದೇವಸ್ಥಾನ ಮತ್ತು ಕನಿಕಾ ಪರಮೇಶ್ವರಿ ದೇವಸ್ಥಾನ ಮತ್ತು ವೆಂಕಟರಮಣ ದೇವಸ್ಥಾನ. ಬಟ್ ಹೀಗೇ ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ಸ್ಪೆಸಿಫಿಕ್ಕಾಗಿ ಇದು ಸೀತಾರಾಮಯ್ಯನ ದೇವಸ್ಥಾನ. ಈ ವರ್ಷ ಅಲಂಕಾರ ಬಂದು ವೈಕುಂಠ ಅಲಂಕಾರ ಮಾಡಿದ್ದಾರೆ. ಪ್ರತಿ ವರ್ಷ ಅಲಂಕಾರಗಳು ಸಹ ತುಂಬ ಚೆನ್ನಾಗಿರುತ್ತೆ, ಅಂದರೆ ಬೇರೆ ಬೇರೆ ಥರ ಅಲಂಕಾರ ಮಾಡ್ತಾರೆ. ಇದು ಬಂದು ವೆಂಕಟರಮಣ ಸ್ವಾಮಿ ಅಲಂಕಾರ, ತಿರುಪತಿ ಟೈಪಲ್ಲಿ ಮಾಡಿರುವಂಥದ್ದು. ಆಚೆಯಿಂದ ನೋಡೋಕ್ಕೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಒಳಗಡೆ ಹೇಗಿದೆ ಅನ್ನೋ ಎಕ್ಸೈಟ್ಮೆಂಟ್ ತುಂಬ ಇದೆ. ಕ್ಯೂ ಅಂತೂ ಖಾಲಿನೇ ಆಗ್ತಾಯಿಲ್ಲ. ನಾವು ಹೋಗಿದ್ದು ನೈಟ್ ಆದರೂ ಕೂಡ ನಾವು ನಮ್ಮ ಹಿಂದೆ ಕೂಡ ಜನ ಬರ್ತಾನೆ ಇದ್ದರು, ಬರ್ತಾನೆ ಇದ್ದರು, ಅಷ್ಟು ಜನ ಇದ್ದರು. ಆ್ಯಂಡ್ ಬೆಳಗಿಂದ ಇನ್ನೂ ಎಷ್ಟು ಜನ ಬಂದಿರ್ಬೋದು ಲೈಕ್ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ. ಬಟ್ ಅಲ್ಲಿನ ಅಲಂಕಾರನೂ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು ಮಾತ್ರ. ಒಳಗಡೆ ಹೋಗ್ತಿರೋ ವೈಕುಂಠಕ್ಕೆ ಹೋಗಿ ಬಂದ್ವೇನೋ ಅನ್ನೋ ಥರ ಫೀಲ್ ಇತ್ತು. ಸೊ ಇದು ಬಂದು ಎಂಟ್ರೆನ್ಸ್, ಹೊರಗಡೆ ಅಲಂಕಾರ. ಆ್ಯಂಡ್ ಈಗ ಒಳಗಡೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿದೆ. ನಾವಿನ್ನೇನೇನೊಂದು ಕ್ಯೂ ಒಂದು ಸ್ಟೆಪ್ ಇದ್ದೀವಿ ಅಷ್ಟೇ. ಕ್ಯೂ ಅಲ್ಲಿ ಸಹ ತುಂಬ ಚೆನ್ನಾಗಿದೆ ಅಲಂಕಾರ, ನೋಡೋದ್ರಲ್ಲ ಲೈಟಿಂಗ್ಸ್ ಎಲ್ಲ. ಹಾಗೆ ಇದು ಎಂಟ್ರೆನ್ಸ್, ನಾವು ಎಂಟರ್ ಆಗ್ತಾ ಇದ್ದೀವಿ. ಸೊ ಪೂರ್ತಿ ವೆಂಕಟರಮಣ ಸ್ವಾಮಿ ಸಾಂಗ್ಗಳೇ ಹಾಕಿದ್ರು.
ನರರಂತೆ ಸೋತು ಹೊರಸಾಲ ಹೊತ್ತು.
ಒಳಗೆ ಹೋಗೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ ಈಗ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಲೇಬೇಡಿ. Because ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್, ನಿಮ್ಮ ಒಂದೊಂದು ಕಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್. ಸೊ ಈಗ ನಾವು ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸಲ್ಲಿ ಲಕ್ಷ್ಮೀನಾರಾಯಣ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೋಡಿ ಹೇಗಿದೆ ಅಂತ. ಪ್ರತಿಯೊಬ್ಬರು ವೀಡಿಯೋ ಮಾಡ್ತಾಯಿದ್ರು, ಫೋಟೋಸ್ ತೊಗೋತಾಯಿದ್ರು. ಯಾಕೆಂದರೆ ಅಷ್ಟು ಎಲ್ಲ ಅಲಂಕಾರ ಚೆನ್ನಾಗಿದ್ದಾಗ ಎಲ್ಲರಿಗೂ ಸಹ ವೀಡಿಯೋ, ಎಲ್ಲರೂ ಕ್ಯಾಮ್ರಾಮನ್ ಫೋಟೋಗ್ರಾಫರ್ಸ್ ಆಗೇ ಆಗ್ತಾರೆ. ಸೊ ಇದು ಬಂದು ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀ ದೇವಿದು ಎಂಟ್ರೆನ್ಸಲ್ಲೇ ಏನು ವಿಗ್ರಹ ಇತ್ತು. ಡೆಕೋರೇಟಿವ್ ತುಂಬಾ ಚೆನ್ನಾಗಿತ್ತು ಡೆಕೋರೇಷನ್. ನಾನು ನಿಮಗೆ ಹೇಳ್ದಾಗೆ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ದೂರದಿಂದ ನೋಡೋಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ಹತ್ತಿರದಲ್ಲಿರುವಂಥದ್ದು. ಇದಾದಮೇಲೆ ನಾವು ಒಳಗಡೆ ಎಂಟ್ರೆನ್ಸ್ ಸಿಗುತ್ತೆ. ಒಳಗಡೆ ಎಂಟ್ರೆನ್ಸ್ ಬಂದು ಈ ಥರ ಇದೆ. ವೈಕುಂಠ ಬಾಗಿಲು ದ್ವಾರ, ಮೇನ್ ಎಂಟ್ರೆನ್ಸ್ ಈ ಥರ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಇದಾದಮೇಲೆ ಒಳಗಡೆ ಎಂಟ್ರ್ ಆಗುತ್ತೆ. ಅಲ್ಲಿ ದೇವಿ, ಲಕ್ಷ್ಮೀ ದೇವಿ, ವೈಕುಂಠ ವೆಂಕಟರಮಣ ಸ್ವಾಮಿ ಎಲ್ಲ ಮೇಲೆ ಕೂರಿಸಿದ್ರು. ಅದರ ಕೆಳಗಡೆ ನಾವು ಹೋಗುವಂಥದ್ದು. ಒಳಗಡೆ ಕೂಡ ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಒಳಗಡೆ ಎಂಟ್ರೆನ್ಸ್. ನೋಡಿ, ಎಲ್ಲರೂ ವೀಡಿಯೋಸ್ ತೊಗೋತಾ ಇದ್ದಾರೆ, ಎಲ್ಲರೂ ಫೋಟೋಸನ್ನು ತೊಗೋತಾನೆ ಇದ್ದಾರೆ. ನಾವು ಕೂಡ ತೊಗೋತಾ ಇದ್ದೀವಿ, because ನಾನು ನಿಮಗೆ ತೋರಿಸ್ಬೇಕಾಗಿತ್ತಲ್ಲ, ಹಾಗಾಗಿ ನಾನು ತೊಗೋತಾ ಇದ್ದೀವಿ.
ಫಸ್ಟು ಇಲ್ಲಿ ದೇವರ ಏನಿದೆ ಮೇಲೆ ಕೂರಿಸಿರ್ತಾರೆ, ಅದು ಕೆಳಗಡೆ ನಾವು ಹೋಗಾದಮೇಲೆ ಒಳಗಡೆ ಮೂಲ ವಿಗ್ರಹ ಏನಿದೆ ಅಲ್ಲಿ ಜಾಸ್ತಿ ಫೋಟೋಸ್ ವೀಡಿಯೋಸ್ನ ಮಾಡಲಿಕ್ಕೆ ಬಿಡಲ್ಲ. ಇಲ್ಲಿ ಮಾತ್ರ ಬಿಟ್ಟಿರೋದು, ಅಲಂಕಾರ ಇರೋದ್ರಿಂದ ಇಲ್ಲಿ ಮಾತ್ರ ಮಾಡ್ತಿರೋದು. ಅಲ್ಲಿ ಪ್ರೊಹಿಬಿಟೆಡ್ ಅಂತಲೇ ಹಾಕ್ಬಿಟ್ಟಿದ್ದಾರೆ. ಇವಾಗಂತಲ್ಲ, ಯಾವಾಗ ಹೋದರೂ ಅಲ್ಲಿ ಫೋಟೋಸ್ ತೊಗೊಳಕ್ಕೆ ಬಿಡಲ್ಲ. ರೆಗ್ಯುಲರಾಗಿ ದೇವಸ್ಥಾನದಲ್ಲೂ ಸಹ ಫೋಟೋಸ್ ಯಾವಾಗಲೂ ತೊಗೊಳಕ್ಕೆ ಬಿಡಲ್ಲ. ಸೊ ವೈಕುಂಠ ಏಕಾದಶಿ ಸ್ಪೆಷಲ್ ಬೆಳಗ್ಗೆಯಿಂದ ಉಪವಾಸ ಇದ್ದು ರಾತ್ರಿ ಉಪವಾಸ ಬಿಚ್ಚೋದು ಉಂಟು. ಬಟ್ ನಾನು ಈ ಸಲ ಉಪವಾಸ ಇರಲಿಲ್ಲ. ಸೊ ನಾನಿರಲಿಲ್ಲ, ನಮ್ಮ ಮನೆಯವರು ಉಪವಾಸ ಇದ್ದರು. ಇಲ್ಲಿಂದ ಹೋಗಾದಮೇಲೆ ಅವರು ಊಟ ಮಾಡಿದ್ದು. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೇಲ್ಗಡೆ ಎಲ್ಲ, ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ ಅಲಂಕಾರ. ನನಗೆ ಇದನ್ನು ನೋಡೋಕ್ಕೇ ತುಂಬ ಖುಷಿ ಆಗ್ತಿತ್ತು. ಆ್ಯಂಡ್ ಇಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ಅಲ್ಲಿ ದೇವ್ರನ್ನ ಮೇಲ್ಗಡೆ ಏನು ಪೀಠದಲ್ಲಿ ಕೂರಿಸಿದ್ದಾರೆ. ಸೊ ನಾವಿದ್ರ ಕೆಳಗಡೆ ಹೋಗುವಂಥದ್ದು. ಹತ್ರ ಹೋಗ್ತಾ ಇದ್ದಂಗೆ ಹೊರಗಡೆ ಹೋಗಿ ಫೋಟೋ ತೆಗಿಬೇಡಿ, ಒಳಗಡೆ ಹೋಗಿ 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 ದೇವ್ರು ನೋಡಿ ಅಂತ ಎಲ್ಲರೂ ಹೇಳ್ತಾಯಿದ್ರು. ಬಟ್ ನಾವು ಮಾಡೋದನ್ನ ನಾವು ಮಾಡ್ತಾನೇ ಇದ್ವಿ ದೇವ್ರನ್ನ ನೋಡಿ. ಸೊ ಇದರಿಂದ ಕೆಳಗೆ ಹೋದರೆ ಒಳಗಡೆ ಮೂಲ ಏನಂದರೆ ರೆಗ್ಯುಲರ್ ದೇವಸ್ಥಾನ ಸಿಗುತ್ತೆ. ಸೊ ಇಲ್ಲಿ ವಿಡಿಯೋ ಪ್ರೊಹಿಬಿಟೆಡ್, ನಾನು ನಿಮ್ಗೆ ಆಗಲೇ ಹೇಳ್ದಾಗೆ. ಸೊ ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತೀನಿ. Tata, bye bye, see you.